ಈ ಕಥೆ ನಿಮಗೆ ಒಂದು ದೊಡ್ಡ ಪಾಠ ಕಲಿಸತ್ತೆ. ಕೊನೆವರೆಗೆ ನೋಡಿ. ಈ ಪುಟ್ಟ ಇಲಿಯೇ ಈ ದೊಡ್ಡ ಸಿಂಹನ ಜೀವ ಉಳಿಸುತ್ತದೆ ಅಂದ್ರೆ ನಂಬ್ತೀರಾ? simha mattu ili panchatantra ಕಥೆ. ಒಮ್ಮೆ ದಟ್ಟವಾದ ಅರಣ್ಯದಲ್ಲಿ ದೊಡ್ಡದು ಬಲಿಷ್ಠವಾದ ಒಂದು ಸಿಂಹ ವಾಸಿಸುತ್ತಿತ್ತು. ಒಂದು ದಿನ ಸಿಂಹವು ಮರದ ಕೆಳಗೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ನಿದ್ರಿಸಿತು. ಅದೇ ಸಮಯದಲ್ಲಿ ಒಂದು ಚಿಕ್ಕ ಇಲಿಯಲ್ಲಿ ಆಟವಾಡುತ್ತಾ ಅಜಾಗರೂಕತೆಯಿಂದ ಸಿಂಹದ ಮೇಲೆ ಓಡಿತು. ಸಿಂಹ ನಿದ್ದೆಯಿಂದ ಎಚ್ಚರಗೊಂಡು ಕೋಪದಿಂದ ಇಲಿಯನ್ನು ತನ್ನ ದೊಡ್ಡ ನಖಗಳಲ್ಲಿ ಹಿಡಿದಿತು. ಇಲಿ ತುಂಬಾ ಭಯಪಟ್ಟು ಹೇಳಿತು, ಅಯ್ಯೋ ರಾಜ, ದಯವಿಟ್ಟು ನನ್ನನ್ನು ಬಿಡಿ, ಒಮ್ಮೆ ನಾನು ನಿಮಗೆ ಉಪಕಾರ ಮಾಡಬಹುದು. ಸಿಂಹ ನಗುತ್ತಾ, ನೀನು ಚಿಕ್ಕ ಇಲಿ, ನನಗೆ ಹೇಗೆ ಉಪಕಾರ ಮಾಡುತ್ತೀಯಾ ಎಂದುಕೊಂಡರೂ ದಯೆಯಿಂದ ಇಲಿಯನ್ನು ಬಿಟ್ಟಿತು. ಕೆಲವು ದಿನಗಳ ನಂತರ ಸಿಂಹವು ಬೇಟೆಗಾರರು ಹಾಕಿದ ಜಾಲದಲ್ಲಿ ಸಿಕ್ಕಿಹಾಕಿಕೊಂಡಿತು. ಸಿಂಹ ಗರ್ಜಿಸಿದರೂ ಜಾಲ ಮುರಿಯಲಾಗಲಿಲ್ಲ. ಆ ಗರ್ಜನೆ ಕೇಳಿದ ಇಲಿ ಓಡಿ ಬಂದು ಸಿಂಹವನ್ನು ನೋಡಿ ಸಿಂಹವನ್ನು ನೋಡಿ ತನ್ನ ತೀಕ್ಷ್ಣ ಹಲ್ಲುಗಳಿಂದ ದ ಜಾಲವನ್ನು ನಿಧಾನವಾಗಿ ಕಚ್ಚಿ ಸಿಂಹವನ್ನು ಬಿಡುಗಡೆ ಮಾಡಿತು. ಸಿಂಹ ಅಚ್ಚರಿಯಿಂದ ಹೇಳಿತು, ನಿನ್ನನ್ನು ಚಿಕ್ಕವನು ಎಂದು ನಾನು ತಗ್ಗಿಸಿಕೊಂಡೆ, ಆದರೆ ಇಂದು ನೀನು ನನ್ನ ಜೀವ ಉಳಿಸಿದೆ. ಇಲಿ ವಿನಯದಿಂದ ನಗುತ್ತಿತ್ತು. ಈ ಕಥೆಯಿಂದ ತಿಳಿಯುವ ನೀತಿ ಏನೆಂದರೆ, ಯಾರೂ ಚಿಕ್ಕವರು ಅಲ್ಲ, ಎಲ್ಲರಿಗೂ ತಮ್ಮದೇ ಮಹತ್ವವಿದೆ. ಧನ್ಯವಾದಗಳು ವೀಕ್ಷಕರೇ. ಈ ತರಹದ panchatantra kathegalu ನೋಡಲು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Have a nice day.